ಐಪಿಎಲ್ನ ಮೂವತ್ಮೂರನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ಒಂಬತ್ತು ರನ್ಗಳಿಂದ ಸೋತಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ನ Suryakumar Yadav ಅವರ ಐವತ್ಮೂರು ಎಸೆತಗಳಲ್ಲಿ ಎಪ್ಪತ್ತೆಂಟು ರನ್ಗಳ ಅದ್ಭುತ ಇನ್ನಿಂಗ್ಸ್ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ನೂರ ತೊಂಬತ್ತೆರಡು ರನ್ಗಳ ಬೃಹತ್ ಮೊತ್ತ ಕಲೆ ಹಾಕ್ತು. ಪಂಜಾಬ್ ಕಿಂಗ್ಸ್ ಪರ ಬೌಲಿಂಗ್ನಲ್ಲಿ Harshal Patel ನಾಲ್ಕು ಓವರ್ಗಳಲ್ಲಿ ಮೂವತ್ತೊಂದು ರನ್ ಕೊಟ್ಟು ಮೂರು ವಿಕೆಟ್ಗಳೊಂದಿಗೆ ಮಿಂಚಿದ್ರೆ, ಮಧ್ಯಮ ಕ್ರಮಾಂಕದಲ್ಲಿ ತಿಲಕ್ ವರ್ಮಾ ಮೂವತ್ನಾಲ್ಕು ರನ್ ಗಳಿಸಿದ್ರು. ನೂರ ತೊಂಬತ್ಮೂರು ರನ್ಗಳ ಗುರಿ ಬೆನ್ನಟ್ಟಿದ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಶಶಾಂಕ್ ಸಿಂಗ್ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ತೊಂದು ರನ್ ಹಾಗೆ Ashutosh sharma ಅರವತ್ತೊಂದು ರನ್ಗಳ ವೀರೋಚಿತ ಇನ್ನಿಂಗ್ಸ್ನಿಂದ ಆಸರೆಯಾಗಿದ್ರು. ಆದರೆ ಅಂತಿಮವಾಗಿ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಎಂಬತ್ಮೂರು ರನ್ಗಳಿಗೆ ಆಲ್ಔಟ್ ಆಯಿತು. ಒಂಬತ್ತು ರನ್ಗಳಿಂದ ಮತ್ತೊಮ್ಮೆ ಕೊನೆ ಓವರ್ನಲ್ಲಿ ಪಂಜಾಬ್ ಮುಗ್ಗರಿಸಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಸೋಲಿನ ನಂತರ ಪಂಜಾಬ್ ಕಿಂಗ್ಸ್ ತಂಡ ಆಡಿದ ಏಳು ಪಂದ್ಯಗಳಲ್ಲಿ ಎರಡು ಗೆಲುವು, ಐದು ಸೋಲುಗಳೊಂದಿಗೆ ನಾಲ್ಕು ಅಂಕಗಳನ್ನು ಪಡೆದಿದ್ದು IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನ ಪಡೆದುಕೊಂಡಿದೆ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಅದೇ ಸ್ಥಳದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ತಮ್ಮ ಮತ್ತೊಂದು ಪಂದ್ಯವನ್ನ ಆಡಲಿದೆ. ನಂತರ Kolkata Knight Riders, Chennai Super Kings ವಿರುದ್ಧ ಸತತ ಕಠಿಣ ಪಂದ್ಯಗಳನ್ನು ಆಡಲಿದೆ. ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಏಳು ಪಂದ್ಯಗಳು ಬಾಕಿ ಉಳ್ಕೊಂಡಿದ್ದು, ಕನಿಷ್ಠ ಆರು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಹದಿನಾರು ಅಂಕಗಳನ್ನು ಗಳಿಸಬಹುದು. ಇಷ್ಟಾದರೂ ಒಂದಕ್ಕಿಂತ ಹೆಚ್ಚು ಪಂದ್ಯಗಳನ್ನು ಸೋತ್ರೆ ಪಂಜಾಬ್ ಕಿಂಗ್ಸ್ ಪ್ಲೇ ಆಫ್ ಭವಿಷ್ಯ ಬೇರೆ ತಂಡಗಳ ರಿಸಲ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.